Audio Jungle.
Kanakapura ಕಾಲಕಾಲಕ್ಕೆ ರಾಸುಗಳಿಗೆ ನೀಡುವ ಚುಚ್ಚುಮದ್ದುಗಳನ್ನು ಕೊಡಿಸುವುದರಿಂದ ನಿಮ್ಮ ರಾಸುಗಳು ಆರೋಗ್ಯವಾಗಿದ್ದು ಗುಣಮಟ್ಟದ ಹಾಲು ಪಡೆಯುವುದರ ಜೊತೆಗೆ ಹೆಚ್ಚು ಲಾಭವನ್ನು ಗಳಿಸಬಹುದಾಗಿದೆ ಎಂದು ವಿಸ್ತರಣಾಧಿಕಾರಿ ಫರ್ಹಾ ಜಬೀನ್ ರವರು ತಿಳಿಸಿದರು. ಕನಕಪುರ ಕಸಬಾ ಹೋಬಳಿಗೆ ಸೇರಿದ ಕಲ್ಲಹಳ್ಳಿಯ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೆಎಸ್ ರವಿಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರತಿ ರಾಸುಗಳಿಗೆ ಹಾಗೂ ಮಾಲೀಕರಿಗೆ ವಿಮೆಯನ್ನು ಕಡ್ಡಾಯವಾಗಿ ಮಾಡಿಸುವಂತೆ ಕರೆಕೊಟ್ಟರು. ಹಾಲು ಕರೆಯುವ ಯಂತ್ರ, ಮೇವು ಕಟ್ ಮಾಡುವ ಯಂತ್ರ, ಸೈಲೇಜ್ ಎಂಬ ರಸಮೇವು ಘಟಕ ನಿರ್ಮಾಣಕ್ಕೆ ಇಪ್ಪತ್ತೈದು ಸಾವಿರ ಸಹಾಯಧನದ ಜೊತೆಗೆ ಹಾಲು ಉತ್ಪಾದಕರು ಅನಾರೋಗ್ಯಕ್ಕೆ ತುತ್ತಾದಾಗ ಅವರಿಗೆ ವೈದ್ಯಕೀಯ ವೆಚ್ಚವನ್ನು ಸಹ ನೀಡಲಾಗುತ್ತದೆ ಎಂದು ತಿಳಿಸಿದರು. ಹಾಗೆಯೇ ನಿಮ್ಮ ಸಂಘವು ಪ್ರಸಕ್ತ ವರ್ಷದಲ್ಲಿ ಅರವತ್ತೊಂದು ಲಕ್ಷದ ಎಪ್ಪತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತಾರು ಲಕ್ಷ ರೂಪಾಯಿಗಳ ಹಾಲನ್ನು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಮಾರಾಟ ಮಾಡಿದ್ದು, ಇದರಲ್ಲಿ ಐದು ಲಕ್ಷದ ಎಪ್ಪತ್ತು ಸಾವಿರದ ಎಂಟುನೂರ ತೊಂಬತ್ತ ಒಂದು ರೂಪಾಯಿಗಳ ಲಾಭಾಂಶವನ್ನು ನಿಮ್ಮ ಸಂಘವು ಗಳಿಸಿದೆ ಎಂದು ಸಭೆಗೆ ವಾರ್ಷಿಕ ವರದಿಯಲ್ಲಿ ತಿಳಿಸಿದರು. ಕಟ್ಟಡ ಕಟ್ಟಲು ಸಭೆಯಲ್ಲಿ ತೀರ್ಮಾನಿಸಿದ್ದು, ಪ್ರಸಕ್ತ ವರ್ಷಗಳಲ್ಲಿ ಲಾಭಾಂಶವನ್ನು ಕಟ್ಟಡ ಕಟ್ಟಲು ಬಳಸಿಕೊಳ್ಳಲು ತೀರ್ಮಾನಿಸಲಾಯಿತು. ಮೂಲ ಷೇರುದಾರರ ಪ್ರವೇಶಧನ ನೂರು ರೂಪಾಯಿಗಳಿದ್ದು, ಮುಂದಿನ ಚುನಾವಣೆಯ ವೇಳೆಗೆ ಐದು ನೂರು ರೂಪಾಯಿಗಳು ಇದ್ದವರು ಮಾತ್ರ ಸಂಘದ ಚುನಾವಣೆಯಲ್ಲಿ ಮತದಾನದ ಹಕ್ಕನ್ನು ಪಡೆಯುತ್ತಾರೆ ಎಂದು ವಿಸ್ತರಣಾಧಿಕಾರಿಗಳು ತಿಳಿಸಿದರು. ಇಲ್ಲಿಯವರೆಗೆ ಸ್ಯಾಂಪಲ್ ಹಾಲು ತೆಗೆದುಕೊಂಡಿದ್ದೀರಿ, ಮುಂದೆ ತೆಗೆದುಕೊಳ್ಳುವುದು ಬೇಡವೆಂದು ಎಂ ಶ್ರೀನಿವಾಸ್ ರವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಉತ್ಪಾದಕರಾದ ಮುನಿಸ್ವಾಮಿ, ವೆಂಕಟೇಗೌಡ, ತಿಮ್ಮಯ್ಯ, ರಾಮಪ್ಪ, ಸಿದ್ದೇಗೌಡರವರು ಕಟ್ಟಡ ಕಟ್ಟುತ್ತಿರುವ ಹಿನ್ನೆಲೆಯಲ್ಲಿ ಮುಂದಿನ ವರ್ಷಗಳಲ್ಲಿ ಆ ಬಗ್ಗೆ ಚರ್ಚೆ ಮಾಡೋಣವೆಂದು ಅಧ್ಯಕ್ಷರಾದ ಕೆಎಸ್ ರವಿಶಂಕರ್ ಒಳಗೊಂಡು ವಿಚಾರಕ್ಕೆ ತೆರೆ ಎಳೆದರು. ಸಭೆಯ ಅಧ್ಯಕ್ಷರಾದ ಕೆಎಸ್ ರವಿಶಂಕರ್, ಕಾರ್ಯದರ್ಶಿ ಚಂದ್ರು, ನಿರ್ದೇಶಕರಾದ ಕೆಟಿ ರಾಜಣ್ಣ, ಲಿಂಗರಾಜೇ ಅರಸು, ಭೈರಪ್ಪ, ಸಿದ್ದಯ್ಯ, ಕೆವಿ ಕಬ್ಬಾಳಯ್ಯ, ಮುನಿರಾಜು, ನಾಗಯ್ಯ, ತಿಮ್ಮಮ್ಮ, ವೆಂಕಟಮ್ಮ, ಕೆಪಿ ಶಿವಕುಮಾರ್, ಶಿವಮ್ಮ, ಶುಚಿಗಾರ ಶ್ರೀನಿವಾಸ್, ಹಾಲು ಪರೀಕ್ಷಕ ವಿನೋದ್ ಒಳಗೊಂಡಂತೆ ಹಾಲು ಉತ್ಪಾದಕರು ಮತ್ತು ಕಲ್ಲಹಳ್ಳಿಯ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಿಮ್ಮ ಊರಲ್ಲಿ ಜಾಸ್ತಿ ಇದ್ದಂದ್ರೆ ನಿಮಗೆ ಮೂರಿಂದ ನಾಲ್ಕು ಐದು ಹಸು ಇಟ್ಟಿರೋರ್ಗೆ ಮಾತ್ರ ಲಾಭ ಇದು. ನೀವು ಒಂದು ಎರಡು ಹಸು ಇಟ್ಕೊಂಡಿರೋರು ಮಾಡೋಕ್ಕಾಗಲ್ಲ. ಅದ್ಯಾರಾದ್ರೂ ಮಾಡ್ಕೊಂಡವ್ರು ಇದ್ರೆ ಅದಕ್ಕೂ ನಿಮಗೆ ಇಪ್ಪತ್ತೈದು ಸಾವಿರ ಅನುದಾನ ಬರುತ್ತೆ ಒಕ್ಕೂಟದ ಕಡೆಯಿಂದ. ಅದು ಯಾರಾದ್ರೂ ಬೇಕಂದ್ರೂ ಮಾಡ್ಕೋಬೋದು. ಆಮೇಲೆ ಏನಾದ್ರು ವೈದ್ಯಕೀಯ ವೆಚ್ಚ, ಹಾಲು ಅದೇ ಶೇರ್ ಇತ್ತು ಹಾಲು ಹಾಕ್ತಾ ಇದ್ದವ್ರಿಗೆ ಆಕ್ಸಿಡೆಂಟ್ ಆಯ್ತು ಅಥವಾ ಏನಾದ್ರು ಆಪರೇಷನ್ ಆಯ್ತು ಅಂಥವ್ರು ಯಾರಾದ್ರೂ ಇದ್ರೆ ಆ ಒರಿಜಿನಲ್ ಬಿಲ್ಸು ಅದಕ್ಕೆ ಡಾಕ್ಯುಮೆಂಟ್ಸ್ ಏನಿರ್ಬೇಕು ಅದನ್ನ ಹೇಳ್ತೀವಿ. ನಮ್ಮೇನು ಅಧ್ಯಕ್ಷರು ಇದ್ದಾರೆ, ಒಬ್ರು ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರು ರಾಜ್ಕುಮಾರ್ ಸರ್ ನಮ್ಮ ತಾಲೂಕವರೇ, ಅವ್ರ ಕೋಟದಲ್ಲಿ ನಿಮಗೆ ಅದನ್ನ ಮರುಪಾವತಿ ಅಂದ್ರೆ ನಿಮ್ದು ಎಷ್ಟು ಖರ್ಚಾಗಿರುತ್ತೆ ಅದ್ರ ಮೇಲೆ, ಅವ್ರ ಹತ್ರ ಎಷ್ಟು ಅವ್ರ ಇದ್ರಲ್ಲಿ ಎಷ್ಟಿರುತ್ತೆ ಅದು ನಿಮ್ಗೆ ವಾಪಸ್ ಬರುತ್ತೆ. ಅದು ನೀವು ಯಾರಾದ್ರೂ ಬೇಕಂದ್ರೆ ಅವಶ್ಯಕತೆ ಯಾರಿಗೆ ಹಾಸ್ಪಿಟ್ಲ್ ಯಾರಾಗಿರ್ತಾರೆ ಅಡ್ಮಿಟ್ ಆಗಿ ಏನಾದ್ರು ಆಪರೇಷನ್ ಮಾಡಿಸ್ಕೊಂಡಿರೋರ್ಗೆ ಅದನ್ನ ನೀವು ತಗೋಬಹುದು. ಆಮೇಲೆ ಯಾರಿಗಾದ್ರೂ ಹಾವು ಕಚ್ಚಿ ಡೆತ್ ಆದ್ರೆ ಅಥವಾ ಹಾವು ಆಕ್ಸಿಡೆಂಟ್ ಆಗಿ ಪರ್ಮನೆಂಟ್ ಆಗಿ ಅವ್ರದ್ದು ಕೈ ಕಾಲು ಯಾವ್ದಾದ್ರು ಅಂಗವಿಕಲತೆ ಆದ್ರೆ ಅವ್ರಿಗೂ ನಿಮ್ಮ ಒಕ್ಕೂಟದ ಕಡೆಯಿಂದ ಒಂದ್ ಲಕ್ಷ ಬರುತ್ತೆ. ಅದು ಯಾರಿಗಾದ್ರೂ ಇದ್ರೆ ಮಾಡಿಸ್ಕೋಬಹುದು. ಇನ್ನ ಮ್ಯಾಟ್ ಒಂದ್ ವರ್ಷದಿಂದ ಬಂದಿಲ್ಲ. ಈ ವರ್ಷ ಏನೋ ಈಗ ನಮ್ಮ ಒಕ್ಕೂಟದ್ದು ಎಲೆಕ್ಷನ್ ಇದೆ ಇವಾಗ ಡಿಸೆಂಬರ್ ಜನವರಿ ಸ್ಟಾರ್ಟ್ ಆಗುತ್ತೆ ಪ್ರೊಸೆಸ್. ಆ ಎಲೆಕ್ಷನ್ ಆದ್ಮೇಲೆ
ಇನ್ನೂ ಬಂದಿಲ್ಲ.
ಟೆಂಡರ್ ಆಗುತ್ತೆ. ಅದು ಬಂದ್ಮೇಲೆ ನಿಮ್ಗೆ ಮ್ಯಾಟ್ಗಳು ಬರುತ್ತೆ. ಬಂದ್ ಇದು ಹಸುಗಳಿಗೆ ಮ್ಯಾಟ್ ರೇಟ್ ಇವಾಗ ಹೋದ್ ಹೋದ್ಸಲ ಎಲ್ಲ ಕೊಟ್ಟಿದ್ದು ಸಾವಿರದ ಮುನ್ನೂರ ಐವತ್ತೇನೋ, ಇವಾಗ ಬರೋದು ಇನ್ನೂ ಫಿಕ್ಸ್ ಆಗಿಲ್ಲ.
ಏನು ರೇಟ್ ಮೇಡಮ್ ಅದು? ರೇಟ್ ರೇಟ್
ಟೆಂಡರ್ ಆದಾಗ್ಲೇ ಫಿಕ್ಸ್ ಆಗುತ್ತೆ. ಅದಕ್ಕಿಂತ ಒಂದ್ ಐವತ್ ನೂರು ರೂಪಾಯಿ ಜಾಸ್ತಿನೇ ಆಗಿರ್ತದೆ.
ಮೇಡಮ್ ಅವರೇ, ಹೋದ್ ಸಾರಿ ನೆನ್ಬಿಡೋದೇ ಇಲ್ಲಿ ಬರ್ಲಿಲ್ಲ, ಅದಾಗ್ಲಿಲ್ಲ.
ಎಲ್ಲಿ ಬರಲ್ತ ಇಲ್ಲ.
ಬಂದಿಲ್ಲ ಒಂದ್ ವರ್ಷ ಒಂದ್ ವರ್ಷದಲ್ಲಿ ಬಂದೇ ಇಲ್ಲ.
ಇವಾಗ ಮೊನ್ನೆ ಮೀಟಿಂಗ್ ಕರೀದ್ರಲ್ಲ, ಮೀಟಿಂಗ್ ಎಲ್ಲೂ ಅದೇನೆ ಎಲ್ಲ
ಹಾ
ಮೀಟಿಂಗ್ ಅಲ್ಲೂ ಅದೇ ಕೇಳಿದ್ರು.
ಇನ್ನೂರ ಜನ ಎಲ್ಲ ಎಲ್ಲಾರು ಅದೇ ಮ್ಯಾಟೆ ನಮ್ ಮ್ಯಾಟ್ ಅಂದೆ.
ಹಾ ಹೋದ್ ಸಾರಿ ಹೋದ್ ಸಾರಿ ನಾವೇ ಕೇಳಿದ್ವಲ್ಲ.
ಪ್ರತಿಯೊಬ್ರು ಹೋದ್
ಇವಾಗ ಸಬ್ಸಿಡಿ ಅಲ್ವಾ, ಅಷ್ಟ್ ಕಮ್ಮಿಗೆ ಯಾರು ಅಲ್ಲಿ ಕೊಡ್ತಲ್ವಂತೆ ಮ್ಯಾಟ್ಗಳು, ಅದಕ್ಕೆ ಬರ್ತಾ ಇಲ್ಲ. ನಾವು ಆ ಡೈರಿ ಎಲ್ಲಾರು ಅದೇ ಕೇಳಿದಲ್ಲಿ.
ಅಲ್ಲ, ಯಶಸ್ವಿನಿನೂ ಹೋದ ವರ್ಷದಿಂದ ಮಾಡ್ತಾ ಇದಾರೆ. ಅದನ್ನ ಅದು ಸರ್ಕಾರದ ಯೋಜನೆ ಆದ್ರೂ ಸಂಘದ ಕಡೆಯಿಂದಾನು ಮಾಡಿಸ್ತಾರೆ. ಅದನ್ನ ಮಾಡಿಸ್ಕೊಳ್ಳಿ ಯಶಸ್ವಿನಿ. ಇನ್ನ ಒಕ್ಕೂಟದ ಕಡೆಯಿಂದ ಅದೇ ಐದು ರೂಪಾಯಿಂದ ಯಾರಿಗಾದ್ರೂ ಪ್ರಾಬ್ಲಮ್ ಆಗಿದೆ ಬೋನಸ್ ಬರ್ದೇ ಇರೋವಂಥದ್ದು ಯಾರಾದ್ರೂ ಇದ್ದಾರ?
ಇಲ್ಲ, ಒಂದು ಒಂದ್ ಎರಡು
ಯಾರು ಬೈತೀರೇನಪ್ಪ ಐದು ರೂಪಾಯಿ ಬರ್ದೇ ಇರೋರು.
ಒಂದ್ ಎರಡು ಒಂದ್ ಎರಡು ಎರಡಿತ್ತು, ಅವ್ರ ಅಕೌಂಟ್ ಬೇರೆ ಚೇಂಜ್ ಮಾಡಿಸಿ ಮಾಡಿಸ್ಕೊ ಸರೋಯ್ತು ಅದು.
ಇವಾಗ ಒಂದ್ ಹೊಸ ಸಾಫ್ಟ್ವೇರ್ ಹಾಕಿದೀವಿ. ಅಂದ್ರೆ ನಿಮ್ದು ಒಂದೇ ಸಂಘಕ್ಕಲ್ಲ ಇದು. ಫಸ್ಟ್ ಕಾಮಧೇನು ಅಂತ ಇತ್ತು, ಅದು ಬರೀ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಲ್ಲಿರೋ ಡೈರಿಗಳಲ್ಲಿ ಮಾತ್ರ ಇತ್ತು ಆ ಸಾಫ್ಟ್ವೇರ್. ಇವಾಗ ಹೊಸ software A M C S automatic milk collection system ಅಂತ ಹಾಕಿದೀವಿ. ಅದು ಇಡೀ ದೇಶಕ್ಕೆ ಒಂದೇ, ಎಲ್ಲಿ ಡೈರಿ ಇದೆ ಅದು ಒಂದೇ ಸಾಫ್ಟ್ವೇರ್. ಅದನ್ನ ನಿಮ್ ಸಂಘಕ್ಕೂ ಇನ್ಸ್ಟಾಲ್ ಮಾಡಿದೀವಿ. ಈಗ ಒಂದ್ ಒಂದ್ ವಾರದಲ್ಲಿ ಕಲೆಕ್ಷನ್ ಸ್ಟಾರ್ಟ್ ಮಾಡ್ತೀವಿ. ಆ ಕಲೆಕ್ಷನ್ ಇಂದ ನಿಮ್ಗೆ ಏನ್ ಲಾಭ ಅಂದ್ರೆ, ಇವಾಗ ನೀವು ಐದು ರೂಪಾಯಿ ನಿಮ್ ಮೂರು ಐದು ಮೇಲೆ ಫ್ಯಾಟ್ ಬರ್ಬೇಕಿತ್ತು, ಎಂಟು ಐವತ್ತು ಎಸ್ ಎನ್ ಎಫ್ ಬರ್ಬೇಕಿತ್ತು. ಬೇರೆ ಮಾತಾಡ್ಕೋಬೇಡಿ. ಆ ಬಂದವ್ರಿಗೆ ಮಾತ್ರ ನಿಮ್ಗೆ ಐದು ರೂಪಾಯಿ ಬರುವಂತದ್ದು. ಅದು ನೀವು ಸೆಕ್ರೆಟರಿ ಅವರು ಕೆಲವೊಂದ್ ಊರಲ್ಲಿ ಏನ್ ಮಾಡೋರು, ನಿಮ್ ಜಾಸ್ತಿ ಬರೋರ್ನ ತೆಗೆದ್ಬಿಟ್ಟು ಮೂರು ಐದು ಕ್ಕಿಂತ ಕಡಿಮೆ ಬರೋರ್ಗೆ ಅಡ್ಜಸ್ಟ್ ಮಾಡ್ತಾ ಇದ್ರು, ಯಾಕಂದ್ರೆ ಐದು ರೂಪಾಯಿ ಬರಲ್ಲ ಅಂತ.
ಬೇರೆ ನಮ್ ಸೆಕ್ರೆಟರಿನ ಮಾಡವನೆ, ಬೇರೆ ಊರದ್ ಬೇಡಿ, ನಮ್ಮವನೇ ಮಾಡ್ತಾವನೆ ಮಾಡಿ.
ಇವಾಗ ಹಂಗ್ ಮಾಡಂಗಿಲ್ಲ.
ಇವಾಗ ಮಾಡಕ್ಕಾಗತ್ ಬಿಡು, ಇವಾಗ ಮಾಡಕ್ಕಾಗತ್ತೆ.
ಈ ಹೊಸ ಸಿಸ್ಟಮ್ ಅಲ್ಲಿ ಯಾರ್ದ ಏನ್ ಕ್ವಾಲಿಟಿ ಬರುತ್ತೆ ಆಟೋಮೆಟಿಕ್ ಆಗಿ ಅದು ನಿಮ್ದು ಇಲ್ಲಿ ಇಲ್ಲಿ ನೀವು ಇವಾಗ ಹಾಲ್ ಹಾಕಿದ್ದೀರಾ ಅಂದ್ರೆ ಅದೇ ತಕ್ಷಣಕ್ಕೆ ನಿಮ್ಗೆ ಬೆಂಗಳೂರು ಡೈರಿಲೂ ಕುತ್ಕೊಂಡು ನೋಡ್ಕೋಬಹುದು.
ಎಲ್ಲ ಆಗ್ತಾವ್ರಿ ಇವಾಗ.
N D D B Gujarat ಅಲ್ಲಿಗೂ ಹೋಗುತ್ತೆ ಡಾಟಾ ಡೈರೆಕ್ಟ್. ಇದು ಆನ್ಲೈನ್ ಮಾಡಿರೋದು. ಇಲ್ಲಿ ನೀವು ಯಾರ್ದು ತೆಗೆದು ಯಾರ್ಗೂ ಹಾಕಂಗಿಲ್ಲ.
ಡೇಟಾ ಹೆಂಗ್ ಗೊತ್ತಾಗುತ್ತೆ ಮೇಡಮ್? ಈಗ ಸೆಕ್ರೆಟರಿ ಮಾಡುವಂತ ಎಂಟ್ರಿಯಿಂದ ಇವ್ರ ಸಿಸ್ಟಮ್ ಡೇಟಾ ಹೆಂಗ್ ಕಂಪ್ಯೂಟರ್ ಇದು ಮಾಡ್ತಾರೆ?
ಕಂಪ್ಯೂಟರ್ ಆಗುತ್ತೆ. ಆಮೇಲೆ ಫಾರ್ಮರ್ ಆಪ್ ಕೂಡ ಇದೆ ಇದ್ರಲ್ಲಿ. ನಿಮ್ದು ಯಾರು ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತೀರಾ ಅದು ಫಾರ್ಮರ್ ಆಪ್ ಇನ್ಸ್ಟಾಲ್ ಮಾಡ್ಕೋಬೇಕು. ನೀವು ಹಾಕಿದ ಹಾಲು, ಹೌದು, ನಿಮ್ದು
ಅಲ್ಲ, ಈಗ ನಾನು ತಂದು ಈಗ ನಾನು ಹಾಲು ಹಾಕ್ತೀನಿ, ನಂದು ಕ್ವಾಲಿಟಿ ಬಂತು. ಈಗ ನಮ್ಮ ಇನ್ನೊಬ್ರದ್ದು ಹಾಲು ಕ್ವಾಲಿಟಿ ಕಮ್ಮಿ ಬಂತು. ಅದನ್ನ ಸೆಕ್ರೆಟರಿ ಮೆನ್ಷನ್ ಹೆಂಗ್ ಮಾಡಿರ್ತಾನೆ, ಅದನ್ನ ಸಿಸ್ಟಮ್ಗೆ ಹೆಂಗ್ ಅಪ್ಲೋಡ್ ಆಗುತ್ತೆ?
ಸಿಸ್ಟಮೇ ತಗೊಬಿಡ್ತದೆ.
ಸಿಸ್ಟಮ್ ನೀವೇನ್ ಅಲ್ಲಿ ಟೆಸ್ಟಿಂಗ್ ಮಿಷಿನ್ ಕೊಟ್ ಅದು ನಿಮಗೆ ಏನಾದ್ರು
ನಾವು ನೀನ್ ಕೇಳ್ತಾ ಇರೋದು ಕರೆಕ್ಟ್, ನೀನ್ ಹೇಳ್ತಾ ಇರೋದು ಕರೆಕ್ಟ್ ಆಗದೆ ಸರಿ, ಅದು ನೀನ್ ಕೇಳ್ತಾ ಇರೋದು.
ಸ್ವಲ್ಪ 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 ಇರು, ಯಾಕೆ ಮಾತಾಡ್ಬಿಡ್ವೆ ಇರಿ. ಅಲ್ಲಲ್ಲ, ಒಂದು ಆಳು ಕೂಲಿ ಹಾಕೊಂಡು ಒಂದು ಆಳು ಕೂಲಿ ಒಂಬೈನೂರು ರೂಪಾಯಿ. ಒಂದು ದಿವಸ ಹಿಡ್ಕೊಂಡು ಬರೋನು ಒಂದು ಒಂದೋಯ್ತು. ಕರೆದ ಎರಡು ಲೀಟ್ರ್ ಹಾಲು, ಸಗಣಿ ಇಲ್ಲ, ಹಾಲಿಲ್ಲ, ತಿರ್ಗಾ ಮೇವಿಗೆ ಸೀಮೆ ಹುಲ್ಲಿಗೆ ದುಡ್ಡು, ಪೀಡ್ಸುಗ್ ದುಡ್ಡು. ಅಲ್ಲ, ಈಗ ತಿರ್ಗಾ ನಮ್ಮ ತಾವೇ ನಾನ್ನೂರು ಕಟ್ಟಿ ಅಂತೀರಿ.
ಕಟ್ಟಿ ಅಂದ್ರೆ ಅದು ಆಯ್ತು, ನೀವು
ಅಲ್ಲ, ಉದಾಹರಣೆ ಹೇಳು, ನಿಮ್ಮಿಂದ ಸಹಾಯನ ಏನಿಲ್ಲ, ನಮ್ಮಿಂದ ನಿಮ್ಗದೇ. ಅವ್ ಮಾತಾಡಿಬಿಡು.
ಕೇಳ್ತಾ ಇದೀರಾ ಸರಿ. ಅದು ಏನ್ ನೀವು ನಾನ್ನೂರು ರೂಪಾಯಿ ಕಟ್ಟಿದ್ರೆ ನಮ್ಮ ಒಕ್ಕೂಟಕ್ಕೂ ಅಥವಾ ಸಹಕಾರಿ ಇಲಾಖೆ ಕಟ್ಟಲ್ಲ, ನೀವು ನಿಮ್ ಸಂಘದಲ್ಲೇ ಇರುತ್ತೆ ಅದು.
ಅಲ್ಲ, ಅವಾಗ ಇತ್ತು ವ್ಯಾಲಿ ನೂರು ರೂಪಾಯಿ ಶೇರ್ ಕಟ್ಟಿ ನೂರು ರೂಪಾಯಿ ಕಟ್ಕೊಂಡು, ಇವಾಗ ತಿರ್ಗಾ ಅದ್ರ ಜೊತೆಗೆ ಸೇರಿಸಿ ಅಂತ ಇದ್ದಿಲ್ಲ ಅದಕ್ಕೆ.
ಏ ಇವಾಗ ನೀವು ಕಟ್ಟು ಅಂತಲ್ಲ ಹೇಳಿದ್ರು ಅವ್ರು, ಇವಾಗ
ನೀವು ಕಾನೂನು ಮಾಡಿರೋದು
ಏ ಕಟ್ಟೆ ಕಟ್ಲೇಬೇಕು ಅಂತ ಕಡ್ಡಾಯ ಇಲ್ಲ.
ಕಟ್ಟೇಬೇಕು ಅಂತಲ್ಲ ಹೇಳಿದ್ದು. ಆ ಸೀನಾ ಕೇಳಿದ್ಕೆ ಎಲ್ಲಾರು ಮಾಡ್ಬೇಕು ಅಂದ್ರೆ ಕಟ್ಕೊಳ್ಳಿ ಅಂತ ಹೇಳಿದ್ದು.
ಇವತ್ತು ಕಟ್ಬೇಕಂತ ಕಡ್ಡಾಯ ಇಲ್ಲ.
ಇವಾಗ ನೀವು ಕಟ್ಟು ಅಂತ ಹೇಳಿಲ್ಲ. ಇವಾಗ ಇವಾಗ ಹೊಸ್ದಾಗ್ ಶೇರ್ ಮಾಡ್ಬೇಕು ಅಂತ ಹೇಳ್ದಲ್ವಾ, ಹೊಸ್ದಾಗ್ ಶೇರ್ ಏನಾರ ಮಾಡಿದ್ರೆ ಆ ತರ ಐನೂರು ರೂಪಾಯಿ ಇರೋದ್ರಲ್ಲೇನೆ
ಸಿಂಪಲ್ ಮೇಡಮ್, ಇರಿ, ಅವ್ರ ಮಾತುಗಳ.
ಹೊಸ್ದಾಗ್ ಸೇರ್ ಕಟ್ಟಿದ್ರೆ
ಹೊಸ್ದಾಗೆಲ್ಲ
ಐನೂರು ಮಾಡಿದ್ರೆ ಹೊಸ್ದಾಗ್
ಆಯ್ತು.
ನಿಮ್ದು ನೆಕ್ಸ್ಟ್ ಇವಾಗ ಎಷ್ಟು ವರ್ಷ ಆಯ್ತು ಬೋರ್ಡ್?
ಇವಾಗ ಇವಾಗ ಕಟ್ಬಿಡು ಅಂತಲ್ಲ ಹೇಳಿದ್ದು. ಇವಾಗ ಕಟ್ಟಂಗಿಲ್ಲ, ನೂರು ರೂಪಾಯಿ ಶೇರೇ ಇರ್ತದೆ, ನೂರು ರೂಪಾಯಿ ಶೇರ್ ಐತೆ ಹಂಗೆ ಇರ್ತದೆ.
ಬೋರ್ಡ್ ಬಂದು ಎಷ್ಟು ವರ್ಷ ಆಯ್ತು?
ನೀವೇನಾರು ಹಿಂಗ್ ಶೇರ್ ಹೊಸ್ದಾಗ್ ಮಾಡ್ಕೋತೀವಿ ಅಂದ್ರೆ ನೂರು ರೂಪಾಯಿ ಶೇರ್ ಇರೋದ್ನ ಐನೂರು ರೂಪಾಯಿ ಮಾಡ್ಕೊಳ್ಳಿ ಇವಾಗ ಇರೋರ್ಲೇನೆ ಹೊಸ್ದಾಗ್
ಮೂರ್ ವರ್ಷ ಆಯ್ತಾ
ತಿರ್ಗಾ ನಾನ್ನೂರು ಹಾಕಿ.
ಮಾಡಕ್ ಅಂತ ಹಾಕೊಳ್ಳಂಗಿದ್ರೆ ಹಾಕೊಳ್ಳಿ ನೀವೇ.
ನಿಮ್ಗೆ? ಇವಾಗ ಇವಾಗ ನೀವು ಕಟ್ಟಿ ಅಂತಲ್ಲ,
ಅಲ್ಲ,
ಹಾ
ಎರಡೂವರೆ ವರ್ಷ ಆಗಿದೆ ನಿಮ್ ಬೋರ್ಡ್ ಬಂದು.
ಶೇರ್ ಕಟ್ಟಿ ಅಕ್ಕಿ.
ಶೇರ್ ಕಟ್ಟಿ ಹದಿನೆಂಟು ವರ್ಷ ಹದಿನೆಂಟು ವರ್ಷ ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು ಶೇರ್ ಕಟ್ಟಿದ್ದು.
ಇನ್ ಎರಡೂವರೆ ವರ್ಷ ಆದ್ಮೇಲೆ ಹೊಸದಾಗ್ ಮತ್ತೆ ಬೋರ್ಡ್ ಸೆಲೆಕ್ಟ್ ಮಾಡ್ಬೇಕಲ್ವಾ? ಅವಾಗ ನಿಮಗೆ ಎ ಆರ್ ಅವರು ನಿಮ್ಗೆ ನಿಮ್ ಸಂಘಕ್ಕೆ ಎಲೆಕ್ಷನ್ ಆರ್ಡರ್ ಹಾಕೊಡಲ್ಲ.
ಅವಾಗ್ಲೂ ನಾನು
ಶೇರ್ ಏನಿದೆ ನೂರು ರೂಪಾಯಿ ಐನೂರು ರೂಪಾಯಿ ಮಾಡ್ಕೊ ಬನ್ನಿ ಅಂತ ಆರ್ಡರ್ ಹಾಕ್ತಾರೆ. ನೀವು ಇವಾಗ ಕಟ್ಟಿಲ್ಲ ಅಂದ್ರೆ ಎರಡೂವರೆ ವರ್ಷ ಆದ್ಮೇಲೆ ನೀವು ಕಟ್ಕೊಳ್ಳೇಬೇಕು.
ಹಾ ಆ ತರ
ಅದು ರೈತರು ಕಟ್ಟುವಂಥದ್ದು ಅರ್ಧ ಒಕ್ಕೂಟ ಕಟ್ಟುತ್ತದೆ. ನೀವು ಇವಾಗ ಹತ್ತು ಸಾವಿರಕ್ಕೆ ಇನ್ನೂರ ಹತ್ತು ರೂಪಾಯಿ ಇದ್ರೆ ನೂರ ಐದು ರೂಪಾಯಿ ರೈತರಿಂದ ಕಟ್ಟಾಗುತ್ತೆ, ನೂರ ಐದು ರೂಪಾಯಿ ಒಕ್ಕೂಟ ಕಟ್ಟುತ್ತೆ. ಅದು ಪ್ರತಿ ವರ್ಷ ಮಾಡಿಸ್ಕೊಳ್ಳುವಂಥದ್ದು. ಇವಾಗ ನೀವು ಬೇರೆ ಊರಿಂದ ಹಸು ತಂದಾಗ ಅವ್ರ ಹೆಸರಲ್ಲಿ ಇನ್ಸೂರೆನ್ಸ್ ಇರುತ್ತೆ. ನೀವು ಊರಿಗೆ ತಂದ್ಮೇಲೆ ಹಸು ಸತ್ತೋದ್ರೆ ಆ ಪಾರ್ಟಿ ಹೆಸರಿಗೆ ಇನ್ಸೂರೆನ್ಸ್ ಬರುತ್ತೆ. ಕೆಲವ್ರು ಮಾತಂತೆ ಕೊಡ್ತಾರೆ, ಕೆಲವ್ರಿಗೆ ಲಾಸ್ ಆಗ್ತಾ ಇದೆ ರೈತರಿಗೆ ಅಂತ. ಇವಾಗ ನಾವು ಹೋದ ವರ್ಷದಿಂದ ಒಕ್ಕೂಟದಲ್ಲಿ ನೀವು ಬೇರೆ ಊರಿಂದ ಹಸು ತಂದ್ರೆ ಆ ಊರಲ್ಲಿ ಆ ಹಸುಗೆ ಇನ್ಸೂರೆನ್ಸ್ ಆಗಿದ್ರೆ ಆ ಡೈರಿಯಿಂದ ಒಂದು ಲೆಟರ್ ತಗೊಂಡು ಡಾಕ್ಟರ್ ಅದಕ್ಕೆ ಎಷ್ಟಕ್ಕೆ ಇನ್ಸೂರೆನ್ಸ್ ಆಗಿದೆ ಅಂತ ಒಂದು ಅವರಿಗೆ ಕೊಟ್ಟಿರ್ತಾರೆ ಸೆಕ್ರೆಟರಿಗಳಿಗೆ. ಅದೊಂದು ಜೆರಾಕ್ಸ್ ತಂದು ನಿಮ್ ಸೆಕ್ರೆಟರಿ ಕೊಟ್ರೆ ಇವ್ರು ಇಲ್ಲಿಂದ ಒಂದು ಲೆಟರ್ ತಂದು ಕೊಟ್ರೆ ಆಫೀಸಿಗೆ ಐವತ್ತು ರೂಪಾಯಿ ಕಟ್ಟಿಸ್ಕೊಂತಾರೆ. ನಿಮ್ಮ ಹೆಸರಿಗೆ ಇನ್ಸೂರೆನ್ಸ್ ಚೇಂಜ್ ಆಗುತ್ತೆ, ಅವ್ರ ಹೆಸರಿಂದ ನಿಮ್ಮ ಹೆಸರಿಗೆ ಚೇಂಜ್ ಆಗುತ್ತೆ. ಅಂದ್ರೆ ನಮ್ಮ ಏನು ಬೆಂಗಳೂರು ಸಹ ಹಾಲು ಒಕ್ಕೂಟ ವ್ಯಾಪ್ತಿ ಇದೆ ಅದ್ರಲ್ಲಿ ಮಾತ್ರ ತಂದ್ರೆ, ನೀವು ಮಂಡ್ಯ ತುಮಕೂರು ಆ ಕಡೆಯಿಂದ ಎಲ್ಲ ತಂದ್ರೆ ಆಗಲ್ಲ. ಇಲ್ಲಾಂದ್ರೆ ರಾಮನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಕಡೆಯಿಂದ ಇದೆ ಎಲ್ಲಾದ್ರೂ ಖರೀದಿ ಮಾಡಿದ್ರೆ ಅದನ್ನ ನೀವು ಮಾಡಿಸ್ಕೋಬಹುದು. ಅದನ್ನ ಮಾಡಿಸ್ಕೊಳ್ಳಿ. ಮತ್ತೆ ಪ್ರತಿಭಾ ಪುರಸ್ಕಾರ ಇವಾಗ ಕಾಲ್ ಮಾಡಿದೀವಿ. ಪ್ರತಿ ವರ್ಷ ಇದು ನಿಮಗೆ ಈಗ ಸೆಪ್ಟೆಂಬರ್ ಮೂವತ್ತರ ತನಕ ಟೈಮ್ ಇದೆ. ಯಾರಾದ್ರೂ ಇದ್ರೆ ಏನು ಶೇರ್ ಇದ್ದು ಹಾಲಾಗ್ತಾ ಇರ್ಬೇಕು ಅಂತ ಮಕ್ಕಳು ಈ ವರ್ಷ ಪಾಸ್ ಆಗಿ ನೆಕ್ಸ್ಟ್ ಇಯರ್ ಎಜುಕೇಶನ್ ಕಂಟಿನ್ಯೂ ಮಾಡಿರ್ಬೇಕು
ರವಿ ರವಿ,
ಹೇಳ್ರಿ, ಮಾಡ್ಸಿದ್ದಾರೆ.
ಅಂತವ್ರಿದ್ರೆ
ಈಗ ಹೆಂಗಿದ್ರು ಕಟ್ಟಡ ಕಟ್ಟೋದಕ್ಕೆ ಇದು ಮಾಡ್ತಾರಲ್ಲ, ಇನ್ನೊಂದ್ಸರಿ ಶೇರ್ ಯಾಕೆ ಕಲೆಕ್ಟ್ ಮಾಡಬಾರ್ದು? ಈಗ ಎಷ್ಟೋ ಜನ ಶೇರ್ಗಳು ತಗೊಂಡಿಲ್ಲ, ಕೊಟ್ಟಿಲ್ಲ, ಅದರಿಂದ ಕಲೆಕ್ಷನ್ ಆಗುತ್ತಲ್ಲ ಶೇರ್, ಹೊಸದಾಗಿ ಶೇರ್ಗಳು.
ಏನ
ನೀವು ಹೊಸ ಶೇರು ಇವಾಗ ಕಟ್ಟಿಸ್ಕೊಳಂಗಿಲ್ಲ, ಹಾಲಾಕಿರ್ಬೇಕು ಅವ್ರು.
ಹೊಸ ಶೇರ್ ಕಟ್ಸ್ಕೊಳಂಗಿಲ್ಲ.
ಆರ್ ತಿಂಗಳು ಹಾಲಾಕಿರ್ಬೇಕು ಅವ್ರ ಮನೇಲಿ.
ಆಗ್ತಾ
ಯಾರು ಈಗ ನೀವು ಡೈರಿ ಕಟ್ಬೇಕಾದ್ರೆ, ಡೈರಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಂದ್ ಮನೇಲಿ ಐದು ಆರು ಶೇರ್ ತಗೊಂಡವರು ಇದಾರೆ. ಆ ಶೇರ್ ನೀವು ಕ್ಯಾನ್ಸಲ್ ಮಾಡಕ್ ಪವರ್ ಇಲ್ಲ. ಆದ್ರೆ ಇವಾಗ ನೀವು ಹೊಸ ಶೇರ್ ತಗೋಬೇಕಂದ್ರೆ ಮನೆಗೆ ಒಂದೇ ಶೇರು, ಮುಂಚಿತವಾಗಿದ್ರೆ ಅವ್ರ ಮನೆಗ್ ಶೇರ್ ಇಲ್ಲ.
ನಮ್ ನಮ್ಮವೆಲ್ಲ ಅವಾಗೆಲ್ಲ ಎರಡೆರಡು ಎರಡು ಶೇರ್ ಮಾಡ್ಕೊಡೋರು.
ನಿಮ್ಗೆ ಎಷ್ಟು ರೂಪಾಯಿ ಶೇರ್ ಇರೋದು?
ಒಂದು ಒಂದು
ಇವಾಗ ಇವಾಗ ಹೊಸ್ದಾಗ್ ಶೇರ್ ಮಾಡ್ಬೇಕು ಅಂದ್ರೆ ಆರ್ ಆರ್ ತಿಂಗಳು ಹಾಲು ಹಾಕಿರ್ಲೇಬೇಕಲ್ಲ.
ಅಲ್ಲ ಅಲ್ಲ, ಶೇರ್ ಅಮೌಂಟ್
ಅಲ್ಲೇ ಇದೆ ನೋಡಿ, ಮೂವತ್ಮೂರು ಸಾವಿರ.
ಅಲ್ಲ, ಐನೂರು ರೂಪಾಯಿದಾ?
ನೂರು ರೂಪಾಯಿ ಯಾವಾಗ?
ನೂರು ರೂಪಾಯಿ ಅವಾಗ, ನೂರೈದು ರೂಪಾಯಿ ಅವಾಗ,
ನೂರೈದು ರೂಪಾಯಿ.
ನೂರೈದು ರೂಪಾಯಿ.
ನೂರೈದು ರೂಪಾಯಿ.
ಈಗ ಐನೂರು ರೂಪಾಯಿ ಆಗಿದೆ. ಆ ಬ್ಯಾಲೆನ್ಸ್ ನಾನ್ನೂರು ರೂಪಾಯಿ ಬೇಕಂದ್ರೆ ಕಟ್ಟಿಸ್ಕೋಬೋದು ನೀವು.
ಅದೇ ಇವಾಗ ಇವಾಗ ಆಲ್ರೆಡಿ ಏನವ್ರೆ, ಏನ್ ಶೇರ್ ಐತೆ ಅವ್ರ ಹತ್ರನೇ ನಾನ್ನೂರು ರೂಪಾಯಿ ಕಟ್ಸ್ಕೋಬೇಕಷ್ಟೇ.
ಏರಿಂದ ಒಂದು ಲೆಟರ್ ತಗೊಂಡು. ಹಾ, ಇವಾಗ ಹನ್ನೊಂದು ಕಾಲಿತ್ತು ಮುಂಚೆ.
ಆ ನೂರು ರೂಪಾಯಿ ಕಟ್ಟಿರೋದಕ್ಕೆ ವಾಪಸ್ ಕೊಡ್ರಿ ಅಂತಾರೆ ಹೋದ್ರೆ ಇನ್ನ ಐನೂರು ರೂಪಾಯಿ ಕೊಟ್ಟು.
ಅಲ್ಲ, ಇದು ಮೇಡಮ್, ನೂರು ರೂಪಾಯಿ ಕಟ್ಟಿರೋದು ಹಳೆ ಶೇರ್ ಆಕ್ಟಿವ್ ಇಲ್ವಾ ಈಗ?
ಆ ಜೆ ಎಮ್ನವ್ರು ಜೆ ಎಮ್ನವ್ರು ಹಂಗೆ ಕರೆದ್ಬಿಟ್ಟು ನನ್ ಕೇಳಿದ್ರು, ನಾನು ಶೇರ್ ಕಟ್ಟಿದ್ದೆ, ನನ್ ನನ್ಗೆ ವಾಪಸ್
ಶೇರ್ ಆಕ್ಟಿವ್ ಎಲ್ಲ ಇರುತ್ತೆ ಯಾವಾಗ್ಲೂನು.
ಹಾ,
ಆದ್ರೆ ನಿಮ್ಗೆ ಒಕ್ಕೂಟದಿಂದ ಏನೇ ಸೌಲಭ್ಯ ಸಿಕ್ಕಿದ್ರು ಹಾಲ ಯಾರು ಹಾಕ್ತಾ ಇದಾರೆ ಅವ್ರಿಗೆ ಮಾತ್ರ.
ಕೊಟ್ಬಿಡ್ರಿ, ನಾವೇನ್ ಇದು ಮಾಡೋದು ಅಂತ ಅವಾಗ. ಹಾ
ಶೇರ್ ಅವ್ರದ್ದು ಹಂಗೆ ಇರುತ್ತೆ, ಅದೇನ್ ಕ್ಯಾನ್ಸಲ್ ಆಗಲ್ಲ.
ಅಲ್ಲ, ಈ ನಾನ್ನೂರು ರೂಪಾಯಿ ಡಿಫ್ರೆನ್ಸ್ ಕಲೆಕ್ಟ್ ಮಾಡಿದ್ರಲ್ಲ ಯಾರ ಹತ್ರ?
ನಾನ್ನೂರು ರೂಪಾಯಿ ಏನಕ್ಕಂದ್ರೆ ಇವಾಗ ನಿಮಗೆ ಶೇರ್ ವ್ಯಾಲ್ಯೂ ಮುಂಚೆ ನಿಮ್ಮಿಂದ ಹಳೆಯ ಸಂಘಗಳು ಯಾವ್ದಿದೆ ಅದಕ್ಕೆ ಹನ್ನೊಂದು ಕಾಲಿತ್ತು, ಆಮೇಲೆ ಇಪ್ಪತ್ತೈದು ರೂಪಾಯಿ ಆಯ್ತು, ಇವಾಗ ನೂರ ಮೂವತ್ತೈದು ರೂಪಾಯಿ ಇತ್ತು, ಇವಾಗ ಅದನ್ನ ಐನೂರ ಎಪ್ಪತ್ತೈದು ರೂಪಾಯಿ ಮಾಡಿದ್ದಾರೆ. ಎಪ್ಪತ್ತೈದು ರೂಪಾಯಿ ಶೇರ್ ಫೀ ಮತ್ತೆ ಪ್ರವೇಶಧನ, ಅದು ನೀವು ಮುಂಚಿತವಾಗ್ಲೇ ಕಟ್ಟಿರ್ತೀರ, ಅದು ಕಟ್ಟಂಗಿಲ್ಲ. ಐನೂರು ರೂಪಾಯಿ ಇವಾಗ ಏನ್ ನಿಮ್ ನೂರು ರೂಪಾಯಿ ಇದೆ ಅದನ್ನ ಬ್ಯಾಲೆನ್ಸ್ ನಾನ್ನೂರು ರೂಪಾಯಿ ಕಟ್ಟಿಸ್ಕೋಬಹುದು ನೀವು. ನೆಕ್ಸ್ಟ್ ಇವಾಗ ಐದು ವರ್ಷಕ್ಕೆ ಎಲೆಕ್ಷನ್ ಮಾಡ್ಬೇಕಂದ್ರೆ ಐನೂರು ರೂಪಾಯಿ ಶೇರ್ ಇದ್ದವ್ರಿಗೆ ಮಾತ್ರ ಮತದಾನದ ಹಕ್ಕು, ನೂರು ರೂಪಾಯಿ ಶೇರ್ದಾಗಲ್ಲ. ನೀವು ಇವಾಗ ಕಟ್ಟಿಸ್ಕೊಂಡಿಲ್ಲ ಅಂದ್ರೂ ನಿಮ್ ನೆಕ್ಸ್ಟ್ ಎಲೆಕ್ಷನ್ ಬರೋ ತನಕ ನೀವು ಕಟ್ಟಿಸ್ಕೋಬಹುದು. ಯಾವಾಗ ಕಟ್ಟಿಸ್ಕೊಳ್ಳೋದು ಇವಾಗ್ಲೇ ಕಟ್ಟಿಸ್ಕೊಂತೀವಿ ಅಂದ್ರೂ ನೀವು ಏರಿಂದ ಒಂದ್ ಲೆಟರ್ ತಗೊಂಡು ಕಟ್ಟಿಸ್ಕೋಬಹುದು. ಮತ್ತೆ ಎಂಟ್ ಸಾವಿರದ ಮುನ್ನೂರು. ಡಿ ಟಿ ಪಿ ಮತ್ತು ಮುದ್ರಣ ವೆಚ್ಚ ಹನ್ನೆರಡು ಸಾವಿರದ ನೂರ ಐವತ್ತು. ಐದು ರೂಪಾಯಿ ಸಿ ಡಿ ವೆಚ್ಚ ಎರಡ್ ಎರಡ್ ಸಾವಿರದ ಐನೂರು. ರೋಲ್ ಕಂಪ್ಯೂಟರ್ ರೋಲ್ ಸಾವಿರದ ನಾನ್ನೂರು. ಸ್ಟೇಷನರಿ ವೆಚ್ಚ ಹನ್ನೊಂದು ಸಾವಿರದ ಮುನ್ನೂರ ನಲವತ್ತೆಂಟು. ಸಿ ಹನ್ನೊಂದು ಸಾವಿರದ ಮುನ್ನೂರ ನಲವತ್ತೆಂಟು.
ಎಷ್ಟಮ್ಮ?
ಸೀಲಿಂಗ್ ಕ್ಲಿಪ್ ಮತ್ತು ಟೇಪ್ ಎರಡ್ ಸಾವಿರದ ಒಂಬೈನೂರ ಎಂಬತ್ತೆರಡು.
ತಲೆ ಮೇಲೆ ಬಿದ್ದತ್ತೆ ಮರ ಕಲ್ಲು.
ಏ, ಇದು ಗೋಡೆ ಪಕ್ಕ ಮಲ್ಕೋ.
ಪುಸ್ತಕ
ಏ ಹಂಗಾಗಲ್ಲ.
ಪುಸ್ತಕ ಫಾರಂ ನೂರ ನಲವತ್ತೆರಡು. Can repair ಏಳ್ ಸಾವಿರದ ಐನೂರು. ಕಂಪ್ಯೂಟರ್ ಸರ್ವಿಸ್ ಮೂರ್ ಸಾವಿರದ ಐನೂರು.
ಹಿಂಗೆ ಕೊಡೋದು.
ಫ್ಯಾಂಟೋಮೆಟಿಕ್ ಸೊಲ್ಯೂಷನ್ ನಾನ್ನೂರ ಹದಿನಾರು. ತೂಕದ ಯಂತ್ರ ಸತ್ಯಮಾಪನ ಮಾಡ್ತಿರೋದು ಎರಡ್ ಸಾವಿರ. ರಾಸುಗಳಿಗೆ ಕಾಲುಬಾಯಿ ಜ್ವರ ಲಸಿಕೆ ನಾನ್ನೂರು. ಗುಜರಾತ್ ಅಧ್ಯಯನ ಪ್ರವಾಸ ಸಾವಿರದ ಐನೂರು.
ಇಲ್ಲೇ ದುಡ್ಡಿನ ಕೊಡಲಿ.
ಫೀಡ್ಸ್ ಇಳಿಸಿರೋ ಕೂಲಿ ನಾಲ್ಕು ಸಾವಿರದ ನಾನ್ನೂರ ಐವತ್ತು. ಹಾಲು ಸಾಗಾಣಿಕಾ ವೆಚ್ಚ ಆರ್ನೂರ ಐವತ್ತು.
ಈ ಕಡೆ ಬಾ, ಈ ಕಡೆ ಬಾ,
ವಿದ್ಯುತ್ ಬಿಲ್ ಮೂರ್ ಸಾವಿರದ ಆರ್ನೂರು.
ಈ ಕಡೆ ಬಾ.
ಸಂಘದ ಕೊಠಡಿ ಬಾಡಿಗೆ ಇಪ್ಪತ್ತು ಸಾವಿರದ ಐನೂರು. ಆಯುಧ ಪೂಜೆ ಹನ್ನೊಂದು ಸಾವಿರದ ಐನೂರು. ಸಭೆ ಸಮಾರಂಭ ವೆಚ್ಚ ಮೂರ್ ಸಾವಿರದ ನೂರ ಎಪ್ಪತ್ತೊಂಬತ್ತು. ಮಹಾಸಭೆ ವೆಚ್ಚ ಐದು ಸಾವಿರ. ನೌಕರರ ಕ್ಷೇಮಾಭಿವೃದ್ಧಿ ಸದಸ್ಯತ್ವ ಶುಲ್ಕ ಐನೂರು. ಟ್ಯಾಕ್ಸ್ ಸಾವಿರದ ಎಂಟುನೂರ ಹದಿನೇಳು. ಒಟ್ಟು ಒಂದ್ ಲಕ್ಷ ಹತ್ತು ಸಾವಿರದ ನಾನ್ನೂರ ಎಪ್ಪತ್ತೊಂದು ಖರ್ಚು. ಲೋಕಲ್ ಸೇಲ್ ಇರ್ಲಿಲ್ಲ ಅಂದ್ರೆ ಲಾಭ ಅಷ್ಟು ಆಗ್ತಾನೆ ಇರ್ಲಿಲ್ಲ, ಬರೀ ಒಂದ್ ಮೂವತ್ ಸಾವಿರ ನಲ್ವತ್ ಸಾವಿರ ಅಷ್ಟೇ ಬರೋದು.
ಹಾ, ಲೋಕಲ್ ಸೇಲ್ ಸ್ಟಾಪ್ ಮಾಡ್ಬಿಟ್ಟಿದ್ರ.
ಲೋಕಲ್ ಸೇಲ್ ಇರೋದಕ್ಕೆ ನಿಮಗೆ ಲಾಭ ಜಾಸ್ತಿ ಬರ್ತಿದೆ. ಲೋಕಲ್ ಅಲ್ಲಿ ಒಟ್ಟು ನಿಮಗೆ ಒಂದ್ ವರ್ಷದಲ್ಲಿ ಮಾರಾಟ ಆಗಿರೋದು ಎರಡ್ ಲಕ್ಷ ನಲ್ವತ್ತೆರಡು ಸಾವಿರದ ನೂರ ಎಂಬತ್ತೈದು ರೂಪಾಯಿ ಲೋಕಲ್ ಸೇಲ್ ಮಾರಾಟ ಆಗಿದೆ. ಅದರಿಂದ ಲಾಭ ಅಂತ ಬರಲ್ಲ ನಿಮಗೆ. ಅಂದ್ರೆ ರೈತರಿಂದ ಖರೀದಿ ಮಾಡೋಂಥದ್ದಲ್ಲ, ನಿಮ್ಗೆ ಲೀಟರ್ಗೆ ಅದು ನಿಮಗೆ ಐದರಿಂದ ಆರು ರೂಪಾಯಿ ಸಂಘಕ್ಕೆ ಲಾಭ ಒಂದ್ ಲೀಟರ್ಗೆ.
ಹೌದಾ?
ಎಷ್ಟು ದಿನ ಅಂತ ಅದಕ್ಕೆ ರೂಲ್ಸ್ ಇದೆಯಾ ಅಥವಾ ಲಿಮಿಟೇಷನ್ ಇದೆಯಾ? ಡೈರಿ ಓಪನ್ ಆದ ತಾವಿಂದ ನಾನು ಸ್ಯಾಂಪಲ್ ತಗೊಂಡದ್ದು ಡೈರಿಗೆ ಹಾಕೊಂತ ಇದ್ದಾರೆ, ವಾಪಸ್ಸು ಗ್ರಾ ರೈತರುಗಳು ಕೊಡ್ತಾ ಇಲ್ಲ.
ಈಗ ನೀವೇನು ಸ್ಯಾಂಪಲ್ ಹಾಲು ರೈತರಿಂದ ತಗೋತಿದ್ದೀರಾ, ಅದ್ರ ಲಾಭ ನಿಮಗೆ ಸಂಘಕ್ಕೆ ಬರುತ್ತೆ.
ಹ್ಮ್
ಅದು ಒಂದ್ ಕಡೆ ಬೋನಸ್ ರೂಪದಲ್ಲಿ ನಿಮಗೆ ಬರುತ್ತೆ. ಇವಾಗ ಒಂದ್ ವರ್ಷದ ನಿಮಗೆ ಸ್ಯಾಂಪಲ್ ಹಾಲಿಂದ ಬಂದಿರೋ ಲಾಭ ನಿಮ್ ಸಂಘಕ್ಕೆ ತೊಂಬತ್ತೇಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ರೂಪಾಯಿ.
ಹ್ಮ್
ಎರಡ್ ಸಾವಿರ ಕಡಿಮೆ ಒಂದ್ ಲಕ್ಷ ನಿಮ್ ಸಂಘಕ್ಕೆ ಬಂದಿದೆ. ನೀವು ಇವಾಗ ನಿಮ್ ಬಿಲ್ಡಿಂಗ್ ಕಟ್ಟೋ ಅಷ್ಟ್ರಲ್ಲಿ ತಗೊಳ್ಳಿ. ಬಿಲ್ಡಿಂಗ್ ಕಟ್ಟಾದ್ಮೇಲೆ ನಿಮ್ಗೆ ಬೇಡ ಅಂದ್ರೆ ಬಟ್ ಟೆಸ್ಟಿಂಗ್ ಅದ್ ಮೂವತ್ತು ಎಮ್ ಎಲ್ ಏನಿದೆ ಅಷ್ಟನ್ನ ಮಾತ್ರ ಎತ್ಕೊಂಡು ಉಳಿದಿದ್ದು ನಿಮ್ಗೆ ವಾಪಸ್.
ಅದೇನೆ ಮೇಡಮ್ ಅವರೇ, ವರ್ಷಕ್ಕೊಂದ್ಸಾರಿ ನಮಗೆ ಬೋನಸ್ ಅಂತ ಕೊಡ್ತಾ ಇದ್ರಲ್ಲ, ಆ ಥರ ಕೊಟ್ಕೊಳ್ಳುವ ಬಿಲ್ಡಿಂಗ್ ಆಗಲಿ ಈ ಸತಿ.
ಬಿಲ್ಡಿಂಗ್ ಆಗ ಬಿಲ್ಡಿಂಗ್ ಆಗಲಿ, ಬಿಲ್ಡಿಂಗ್ ಆಗುತ್ತೆ.
ಅಲ್ಲ, ಕರೆಕ್ಟ್ ಶಂಕರಣ, ಬೋನಸ್ ಅಂತ ಕೊಡ್ತಾರ, ಅಲ್ಲಿ ಏನಾಗುತ್ತೆ ಮೇಡಮ್? ಈಗ ಒಂದ್ ಲೀಟರ್ ಹಾಕೊಡ್ತಾವನು ತಿಂಗಳು ನೂರ ಎಮ್ ಎಲ್ ತಗೊಂತೀರಾ, ಹತ್ತು ಲೀಟರ್ ಹಾಕೊಡ್ತಾವನು ನೂರ ಎಮ್ ಎಲ್ ತಗೊಂತೀರಾ. ಬೋನಸ್ ಕೊಟ್ಟಾಗ ಹತ್ತು ಲೀಟರ್ ಹಾಕೋನ್ಗೆ ಜಾಸ್ತಿ ಬೋನಸ್ ಸಿಗ್ತದೆ, ಒಂದ್ ಲೀಟರ್ ಹಾಕೋನ್ಗೆ ಒಂದೇ ಲೀಟರ್ ಬೋನಸ್ ಸಿಗೋದು.
ಇಲ್ಲ ಇಲ್ಲ,
ಆವಾಗ ಅವ್ನಿಗೆ ಶಾರ್ಟೇಜ್ ಏನಾಗುತ್ತೆ? ಒಂದ್ ಲೀಟರ್ ತಗೊಂಡ್ ಬಂದಾಗ ಒಂಬೈನೂರು ಒಂಬೈನೂರು
ಅದಂಗೆ ಗೊತ್ತಾಯ್ತು ಎಲ್ಲರಿಗೂ ಒಂದೇ.
ಅದಕ್ಕೆ ನಿಮ್ದು ಬಿಲ್ಡಿಂಗ್ ಆಗೋ ಅಷ್ಟ್ರಲ್ಲಿ ತಗೊಳ್ಳಿ ನೀವು, ಯಾಕಂದ್ರೆ ಅದ್ರ ಲಾಭ ಸಂಘದ ಲಿಮಿಟೇಷನ್ ಏನಿಲ್ಲ ಇದಕ್ಕೆ.
ಮಿಲಿ ಸಿಗುತ್ತೆ. ಅಲ್ಲ, ಅದಕ್ಕೆ ನಾನೇ ಲಿಮಿಟ್,
ನಿಮಗೆ ಈಗ ಮುಂಚೆ ಅಂದ್ರೆ ನಿಮಗೆ ಡಿಗ್ರಿ ಹಾಕಕ್ ನೂರ್ ಎಮ್ ಎಲ್ ಕಂಪಲ್ಸರಿ ತಗೊಳ್ಳಬೇಕಿತ್ತು.
ಯಾಕಂದ್ರೆ ಬೇ ಹೌದು,
ಇವಾಗ ಟೆಸ್ಟಿಂಗ್ ಮಿಷನ್ಗಳು ಬಂದಿರೋದ್ರಿಂದ ನಿಮಗೆ ಡಿಗ್ರಿ ಹಾಕೋ ಅವಶ್ಯಕತೆ ಇಲ್ಲ. ನಿಮ್ಗೆ ಮೂವತ್ತು ಎಮ್ ಎಲ್ ಅದಕ್ಕೆ ಎಷ್ಟು ಬೇಕು, ಮೂವತ್ತು ಎಮ್ ಎಲ್ ಅಷ್ಟು ಮಾತ್ರ ತಗೊಳ್ಳಿ.
ಅದನ್ನ ನಾವು ಕೇಳಿದ್ವಿ. ಯಾಕಂದ್ರೆ ಇಲ್ಲಿ ಜನರಲ್ ಆಗಿ ಬೋನಸ್ ಸಿಗುತ್ತೆ, ಹತ್ತು ಲೀಟರ್ ಹಾಕೊಂಡ್ರೆ ಹತ್ತು ಲೀಟರ್ ಬೋನಸ್ ಸಿಗುತ್ತೆ.
ಹಾ, ಅದೇ ಜಾಸ್ತಿ ಹಾಕೋದು ಜಾಸ್ತಿ ಸಿಗುತ್ತೆ, ಕಮ್ಮಿ ಹಾಕೋದು.
ಹಾ, ಬೋನಸ್ ಅವನಿಗೆ ಇಲ್ಲೇನಾಗುತ್ತೆ, ತಗೊಂಡಾಗ ಈಕ್ವಲ್ ಆಗಿ ಕೊಟ್ಟೋಗುತ್ತೆ.
ಹಂಗೆ ಕೊಡ್ತೀನಿ ಇದೇನ ವೆಂಕಟೇಶ್
ಅದೇ
ಕಟ್ಟಡ ಆದ್ಮೇಲೆ ತಗೊಳ್ಳೋದಿಲ್ಲ.
ಚಂದ್ರೇಶ, ಹಂಗೆ ಕೊಡ್
ಬೇರೆ ಯಾವ್ದು ಇಲ್ಲ.
ಸುಮ್ಮನೆ.
ಚಂದ್ರೇಶ. ಈಗ ಹಾಲು ಹೆಚ್ಚಿಗೆ ಹಾಕೋರಿಗೆ ಬೋನಸ್ ಹೆಚ್ಚಿಗೆ, ಕಮ್ಮಿ ಹಾಕೋರು ಕಮ್ಮಿನೋ ಇಲ್ಲ ಎರಡು ಮಿಲಿ ತಾನೇ? ಯಾರು ಹತ್ತು ಲೀಟ್ರ್ ಹಾಕೋನ್ಗೆ ಹತ್ತು ಮಿಲಿ ಹಾಕ್ತೀಯಾ?
ನಿಮಗೆ ಒಕ್ಕೂಟದಿಂದ ಏನ್ ಬಿಲ್ ಬರುತ್ತೆ, ನೀವು ರೈತರು ಏನ್ ಖರೀದಿ ಮಾಡಿರ್ತಾರೆ ಹಾಲು, ಅದಕ್ಕೆ ಹೊಟ್ಟೋಗುತ್ತೆ.
ಹೇಳಿ ಅದು ಅರ್ಥ ಆಯ್ತು ನಮಗೆ.
ನಿಮ್ ಸಂಘಕ್ಕೆ ಉಳ್ಕೊಳ್ಳೋ ಲಾಭ ಯಾವ್ದಂದ್ರೆ ಈಗ ಸ್ಯಾಂಪಲ್ ಅಂತ ತಗೊಳ್ಳೋದು. ಆಗ್ಲೇ ಇದು ನಿಮಗೆ ಸೆಪ್ಟೆಂಬರ್ ಸ್ಟಾರ್ಟ್ ಆಗಿದೆ. ನಿಮಗೆ ಇವಾಗ ನೀವು ಕಟ್ಟಕ್ ಸ್ಟಾರ್ಟ್ ಮಾಡಿದ್ರು ಈ ವರ್ಷಕ್ಕಂದ್ರೆ ಅನುದಾನ, ನಮ್ಮ ಒಕ್ಕೂಟದ ಅನುದಾನ ನಿಮ್ಗೆ ಯಾವ ವರ್ಷ ಕೊಟ್ಟಿದ್ರು ಅದು ಪ್ರತಿ ವರ್ಷದೂ ಇರುತ್ತೆ. ಕೆ ಎಂ ಎಫ್ ಮಾತ್ರ ನೀವು ಸಹಕಾರಿ ವರ್ಷದ ಒಳಗಡೆ ಕಂಪ್ಲೀಟ್ ಮಾಡೋಕ್ ಮಾತ್ರ ಬರುವಂತದ್ದು.
ಹ್ಞೂ
ಮಿನಿಮಮ್ ಲಿಂಟ್ಲಿ ಲೆವೆಲ್ಗಾದ್ರೂ ಹೋಗ್ಬೇಕು ಬಿಲ್ಡಿಂಗ್ ಮಾರ್ಚ್
ಹಾಂ,
ಈ ವರ್ಷದಲ್ಲಿ ಹಾಂ ಸರ್.
ಒಳಗಡೆ.
ಆಯಿತು, ಮಾಡ್ತೀನಿ.
ಯಾಕಂದ್ರೆ ಫಸ್ಟ್ ಬಿಲ್ ಒಂದ್ಸಲ ಬಂತು ಅಂದ್ರೆ ಸೆಕೆಂಡ್ ಬಿಲ್ ನೀವು ಬೇಕಾದ್ರೆ ಆಮೇಲೆ ಕಂಪ್ಲೀಟ್ ಮಾಡಿದ್ರು ಬರುತ್ತೆ. ನಿಮ್ ಫಸ್ಟ್ ಬಿಲ್ಡಿಂಗ್ ಕಳ್ಸ್ಬೇಕು, ಫಸ್ಟ್ ಬಿಲ್ ಕಳ್ಸ್ಬೇಕಂದ್ರೆ ಕೆ ಎಂ ಎಫ್ ಲಿಂಟ್ಲಿ ಲೆವೆಲ್ಗಾದ್ರೂ ಬಂದಿರ್ಲೇಬೇಕು.
ಹಾಂ, ಎಲ್ಲ ಮಾತಾಡ್ತೀವಿ ಅದನ್ನ.
ಲಿಂಟ್ಲಿ ನೀವು ಫೆಬ್ರವರಿ ಅಷ್ಟರಲ್ಲಿ ಲಿಂಟ್ಲಿ ಲೆವೆಲ್ ಮಾಡಕ್ ಮಾಡ್ತೀವಿ ಅಂದ್ರೆ ಸ್ಟಾರ್ಟ್ ಮಾಡ್ಬೇಕು.
ಅದೇ ಇದು ಅಪ್ರೂವಲ್ ಆಗ್ಬಿಟ್ರೆ ನಮ್ಗೆ ಅಪ್ರೂವಲ್ ಆಗುತ್ತಲ್ಲ.
ಅಪ್ರೂವಲ್ ಏನಿಲ್ಲ, ನೀವು ಪ್ಲಾನ್ ಎಸ್ಟಿಮೇಟ್ ಮಾಡಿ ರೆಡಿ ಮಾಡಿ ಒಂದ್ ಒಂದ್ ಎರಡು ದಿನದಲ್ಲೇ ರಾಮನಗರದಿಂದ ಮಾಡಿಸ್ಬೋದು.
ಹೌದಾ?
ಇದು ಸೈಟ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ.
ಹಾಂ,
ಎಲ್ಲ ರೆಡಿಯಾಗಿದೆ ಅದು.
ರೆಡಿ ಇದ್ರೆ ನೀವು ಪ್ಲಾನ್ ಎಸ್ಟಿಮೇಟ್ ಯಾವ್ದಾದ್ರು ಪಂಚಾಯತಿ ಇಂಜಿನಿಯರ್, ತಾಲೂಕ್ ಪಂಚಾಯತಿ ಹತ್ರ, ಜಿಲ್ಲಾ ಪಂಚಾಯತಿ ಇಂಜಿನಿಯರ್ ಹತ್ರ ಪ್ಲಾನ್ ಎಸ್ಟಿಮೇಟ್ ಮಾಡಿಸ್ಕೊಂಡು ನಿಮ್ಗೆ ಏನಿಲ್ಲ ಒಂದು ಮೀಟಿಂಗ್ ಮಾಡ್ಬೇಕು, ಒಂದಿದೆ ನಾನು ಡಾಕ್ಯುಮೆಂಟ್ ಕೊಡ್ತೀನಿ, ಆ ಥರ ರೆಸಲ್ಯೂಷನ್ ಮಾಡಿ ಮೀಟಿಂಗ್ ಮಾಡಿದ್ರೆ ನಿಮ್ಗೆ ಒಂದು ವಾರದಲ್ಲೇ ಅಪ್ರೂವಲ್ ಸಿಗುತ್ತೆ.
ಹಾಂ,
ನೀವು ಸಿಕ್ಕಿದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡಿ. ಪಂಚಾಯತಿ
ಅವ್ರು ರವಿಕುಮಾರ್ ಹತ್ರನೇ ಮಾಡಿಸ್ತಾ.
ಪಂಚಾಯತಿ ಲೈಸೆನ್ಸ್ ತಗೊಂಡು ಹೋದ್ರು ಸ್ಟಾರ್ಟ್ ಮಾಡ್ಬೋದು.
ಹಲೋ, ಹೇಳಿ. ಲೋಕಲ್.